ವೃಷಭ ರಾಶಿಯವರೇ ನಮಸ್ಕಾರ. ASTRO RASHI ಚಾನೆಲ್ಗೆ ಸ್ವಾಗತ. 2026 ನಿಮ್ಮ ಜೀವನದಲ್ಲಿ ನೆಮ್ಮದಿ ತರತ್ತಾ ಅಥವಾ ಕೆಲವು ದೊಡ್ಡ ನಿರ್ಧಾರಗಳ ಮುಂದೆ ನಿಲ್ಲಿಸುತ್ತಾ? ಹಣ, ಕೆಲಸ, ಪ್ರೀತಿ, ಯಾವ ಕಡೆ ಲಾಭ ಇದೆ, ಯಾವ ಕಡೆ ಎಚ್ಚರಿಕೆ ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಕೊನೆಯವರೆಗೂ ನೋಡಿ. 2026ರ ವರ್ಷ ವೃಷಭ ರಾಶಿಯವರಿಗೆ ಒಂದು ಸಿಂಪಲ್ ಪ್ರಶ್ನೆ ಕೇಳುತ್ತೆ. ನೀವು ಈಗ ಇರುವ ಹಾಗೆ ಸುಮ್ಮನೆ ಕಂಫರ್ಟ್ನಲ್ಲಿ ಇರಬೇಕಾ ಅಥವಾ ಸ್ವಲ್ಪ ಕಷ್ಟಪಟ್ಟು ಮುಂದೆ ಹೋಗ್ಬೇಕಾ ಅಂತ. ಈ ವರ್ಷ ನಿಮ್ಮ ಜೀವನದಲ್ಲಿ ಏನೂ ಹಠಾತ್ ಉಲ್ಟಾಪಲ್ಟಾ ಆಗೋದಿಲ್ಲ. ಆದರೆ ನಿಧಾನವಾಗಿ ಒಳಗಡೆಯಲ್ಲೇ ಬದಲಾವಣೆಗಳು ಆಗ್ತಿರ್ತವೆ. ಒಂದು ಕಡೆ ಗುರುಗ್ರಹ ಹಣಕಾಸು ಮತ್ತು ಕುಟುಂಬದ ವಿಚಾರಗಳನ್ನ ಸ್ವಲ್ಪ ಸೆಟಲ್ ಮಾಡ್ತಾನೆ. ಇನ್ನೊಂದು ಕಡೆ ಶನಿ ಜೀವನ ಅಂದ್ರೆ ಆಟ ಅಲ್ಲ, ಜವಾಬ್ದಾರಿ ತೆಗೆ ಅಂತ ಪಾಠ ಕಲಿಸ್ತಾನೆ. ಕೆಲವೊಮ್ಮೆ ನಿಮಗೆ ಎಲ್ಲ ಚೆನ್ನಾಗೇ ನಡೀತಾ ಇದೆ ಅಂತ ಅನಿಸ್ಬೋದು. ಮತ್ತೆ ಕೆಲವೊಮ್ಮೆ ಯಾಕೋ ಜವಾಬ್ದಾರಿಗಳೆಲ್ಲ ನನ್ನ ಮೇಲೇ ಬಂದುಬಿಟ್ಟಿವೆ ಅನ್ನೋ ಭಾವನೆ ಬರುತ್ತೆ. ಈ ಎರಡರ ಮಧ್ಯೆ 2026 ಸಾಗುತ್ತೆ. ಒಟ್ಟಾರೆ ಹೇಳಬೇಕು ಅಂದ್ರೆ ಡ್ರಾಮಾ ಜಾಸ್ತಿ ಇಲ್ಲ, ದೊಡ್ಡ ನಷ್ಟವೂ ಇಲ್ಲ. ಆದ್ರೆ ಬುದ್ಧಿ ಉಪಯೋಗ ಮಾಡಿದ್ರೆ ಲಾಭ ಮಾತ್ರ ಖಂಡಿತ ಜಾಸ್ತಿ. ಈಗ ಕೆಲಸದ ವಿಷಯಕ್ಕೆ ಬರೋಣ. 2026 ಕೆಲಸದ ವಿಚಾರದಲ್ಲಿ ಸಪೋರ್ಟ್ ಇರುವ ವರ್ಷವೇ. ಆದ್ರೆ ಕೆಲವು ವಿಷಯಗಳನ್ನ ತಪ್ಪಿಸಲೇಬೇಕು. ಆಫೀಸ್ ಪಾಲಿಟಿಕ್ಸ್ಗೆ ಹೋಗಬೇಡಿ, ಅನಗತ್ಯ ರಿಸ್ಕ್ ತೆಗೆದುಕೊಳ್ಬೇಡಿ, ನಾನೇ ಎಲ್ಲವನ್ನೂ ಮಾಡ್ತೀನಿ ಅನ್ನೋ ಓವರ್ ಕಾನ್ಫಿಡೆನ್ಸ್ ತೋರಿಸ್ಬೇಡಿ. ವರ್ಷದ ಆರಂಭದಿಂದ ಜೂನ್ 2ರವರೆಗೆ ಉದ್ಯೋಗದಲ್ಲಿರುವವರಿಗೆ ಒಳ್ಳೆಯ ಸಮಯ. ಕೆಲಸ ಇರುತ್ತೆ, ಸಂಬಳ ಬರುತ್ತೆ, ಸಹೋದ್ಯೋಗಿಗಳ ಸಹಕಾರವೂ ಸಿಗತ್ತೆ. ಪ್ರಮೋಷನ್ ಪಕ್ಕಾ ಅಂತ ಹೇಳೋಕಾಗೋದಿಲ್ಲ, ಆದ್ರೆ ನಿಮ್ಮ ಜಾಬ್ ಹೋಗೋ ತರಹದ ಸ್ಥಿತಿ ಬರೋದಿಲ್ಲ. ಜೂನ್ 2ರಿಂದ ಅಕ್ಟೋಬರ್ ತನಕವೂ ದೊಡ್ಡ ಶಾಕ್ ಏನೂ ಕಾಣಿಸೋದಿಲ್ಲ. ನಿಧಾನವಾಗಿ ಮುಂದಕ್ಕೆ ಸಾಗುವ ವರ್ಷ ಇದು. ಇವತ್ತು ಜಾಬ್ ಬಿಟ್ಟು ನಾಳೆ ಇನ್ನೊಂದಕ್ಕೆ ಹಾರೋ ತರಹದ ವರ್ಷ ಅಲ್ಲ ಇದು. ವೃಷಭ ರಾಶಿಯವರ ಶಕ್ತಿ ತಾಳ್ಮೆ. ಅದೇ ತಾಳ್ಮೆ ಇಟ್ಟುಕೊಂಡ್ರೆ ಈ ವರ್ಷ ನಿಮ್ಮನ್ನು ಸುರಕ್ಷಿತವಾಗಿ ಮುಂದೆ ಕರೆದೊಯ್ಯುತ್ತೆ. ಇಲ್ಲಿ ಒಂದು ಮುಖ್ಯ ಎಚ್ಚರಿಕೆ ಇದೆ. ಯಾವ ಕೆಲಸ ಆದರೂ ಅದರ ಹಿಂದೆ ದಾಖಲೆ ಇರಬೇಕು. ಮಾತಿನ ಮಾತಿಗೆ ನಂಬಿ ಮುಂದೆ ಹೋಗ್ಬೇಡಿ. ಮೇಲ್ ಕಳುಹಿಸಿ, ಡಾಕ್ಯುಮೆಂಟ್ ಕೊಡಿ ಅಂತ ನೇರವಾಗಿ ಕೇಳಿದ್ರೆ ಅದೇ ನಿಮ್ಮ ಸುರಕ್ಷತೆ. ಹಣದ ವಿಚಾರಕ್ಕೆ ಬಂದ್ರೆ 2026 ಒಳ್ಳೆಯ ವರ್ಷ ಅನ್ನೋದಕ್ಕಿಂತ ಸ್ವಲ್ಪ ಮೇಲು. ಜೂನ್ 2ರವರೆಗೆ ಆದಾಯ ಚೆನ್ನಾಗಿರುತ್ತೆ, ಉಳಿತಾಯವೂ ಆಗುತ್ತೆ. ಹಿಂದೆ ಸಿಕ್ಕಿ ಹಾಕಿಕೊಂಡಿದ್ದ ಹಣ ಮತ್ತೆ ಕೈಗೆ ಬರುವ ಸಾಧ್ಯತೆ ಇದೆ. ಬೋನಸ್, ಇನ್ಕ್ರಿಮೆಂಟ್ ಇವೆಲ್ಲವೂ ಕೆಲವರಿಗೆ ಕಾಣಿಸಬಹುದು. ಜೂನ್ ನಂತರ ಹೊಸ ಹೊಸ ಇನ್ಕಮ್ ಐಡಿಯಾಗಳು ಬರುತ್ತೆ. ಸೈಡ್ ಹಸಲ್ ಆಗಿರಬಹುದು, ಕಮಿಷನ್ ಕೆಲಸ ಆಗಿರಬಹುದು. ಖರ್ಚು ನಿಮ್ಮ ಕೈಯಲ್ಲೇ ಇರುತ್ತೆ, ಅದಕ್ಕೆ ಹಣ ಉಳಿಯುತ್ತೆ. ಒಟ್ಟಿನಲ್ಲಿ ಹಣ ಬರುತ್ತೆ, ಹಣ ಉಳಿಯುತ್ತೆ ಅಷ್ಟೇ. ಮನೆಯ ವಿಚಾರವೂ ಓದಿನ ವಿಚಾರವೂ ಎರಡೂ ಒಳ್ಳೆಯಾಗಿರುತ್ತೆ. ಕುಟುಂಬದವರು ನಿಮ್ಮ ಬೆನ್ನಿಗೆ ನಿಂತಿರ್ತಾರೆ. 2025ರಲ್ಲಿ ನೀವು ಮಾಡಿದ ಕಷ್ಟಕ್ಕೆ ಗುರುಗ್ರಹ 2026ರಲ್ಲಿ ಫಲ ಕೊಡ್ತಾನೆ. ಸ್ಟೂಡೆಂಟ್ಸ್ಗೆ ಹೇಳಬೇಕು ಅಂದ್ರೆ research, higher studies, PG, PhD ಮಾಡ್ತಾ ಇರುವವರಿಗೆ ಈ ವರ್ಷ ಒಳ್ಳೆಯ ರಿಸಲ್ಟ್ ಕೊಡೋ ವರ್ಷ.
ಇಲ್ಲಿ ಒಂದು ಸರಳ ಸೂತ್ರ ಇದೆ. ಡ್ರಾಮಾ ಬೇಡ, ದಿನಕ್ಕೆ 1-2 ಗಂಟೆ ನಿಯಮಿತವಾಗಿ ಓದಿದ್ರೆ ಸಾಕು. ಕನ್ಸಿಸ್ಟೆನ್ಸಿ ಇದ್ರೆ ಗೆಲುವು ಖಚಿತ. ಆರೋಗ್ಯದ ವಿಷಯದಲ್ಲಿ 2026 ಸಾಮಾನ್ಯಕ್ಕಿಂತ ಚೆನ್ನಾಗಿರುತ್ತೆ. ಜೂನ್ ನಂತರ ಹೊಸದನ್ನು ಕಲಿಬೇಕು ಅನ್ನೋ ಮನಸ್ಸು ಬರುತ್ತೆ. ಯೋಗ, ವಾಕಿಂಗ್, ಪ್ರಾಣಾಯಾಮ, ಧ್ಯಾನ ಇವೆಲ್ಲ ಸ್ವಲ್ಪವಾದರೂ ಮಾಡಿದ್ರೆ ವರ್ಷ ಸ್ಮೂತ್ ಆಗಿ ಹೋಗುತ್ತೆ. ಪ್ರೀತಿಯ ವಿಚಾರಕ್ಕೆ ಬಂದ್ರೆ ಈ ವರ್ಷ ಮಿಕ್ಸ್ಡ್. ಪಾರ್ಟ್ನರ್ ಕೆಲವೊಮ್ಮೆ ನಿಮ್ಮನ್ನು ಲೈಟ್ ಆಗಿ ತೆಗೆದುಕೊಂಡಂತೆ ಅನಿಸಬಹುದು, ಗೌರವ ಕಡಿಮೆ ಮಾಡಿದಂತೆ ಫೀಲ್ ಆಗಬಹುದು. ಆದರೆ ಅದು ಬ್ರೇಕಪ್ ಆಗೋ ಮಟ್ಟಕ್ಕೆ ಹೋಗೋದಿಲ್ಲ. ಇಲ್ಲಿ ನೀವು ಮಾಡಬೇಕಾದದ್ದು ಏನು ಅಂದ್ರೆ, ಎಲ್ಲಿ ನಿಲ್ಬೇಕು ಅನ್ನೋದನ್ನ ನೀವೇ ಫಿಕ್ಸ್ ಮಾಡ್ಕೊಳ್ಳಿ. ಎಲ್ಲವನ್ನೂ ಸುಮ್ಮನೆ ಸಹಿಸಿಕೊಂಡು ಹೋಗ್ಬೇಡಿ. ಅದೇ ಸಮಯದಲ್ಲಿ ಅತಿಯಾಗಿ ಕಿರಿಕಿರಿ ಮಾಡೋಕ್ಕೂ ಹೋಗ್ಬೇಡಿ. ಸ್ವಲ್ಪ ಸಮತೋಲನ ಇಟ್ರೆ ಸಂಬಂಧ ಸ್ವತಃ ಉಳಿದುಕೊಳ್ಳುತ್ತೆ. ಸಿಂಗಲ್ಸ್ಗೆ ಜೂನ್, ಜುಲೈ, ಆಗಸ್ಟ್ ತಿಂಗಳಲ್ಲಿ ಒಳ್ಳೆಯ ಸ್ಟೇಬಲ್ ಪಾರ್ಟ್ನರ್ ಸಿಗುವ ಚಾನ್ಸ್ ಇದೆ. ಮದುವೆ ವಿಚಾರದಲ್ಲಿ ವೃಷಭ ರಾಶಿಯವರಿಗೆ ಯೋಗ ಚೆನ್ನಾಗಿದೆ. ಜೂನ್ 2ರವರೆಗೆ ಮನೆ ಮಂದಿಯಿಂದ ಪ್ರಪೋಸಲ್ ಬರಬಹುದು, ಅಚಾನಕ್ ಮದುವೆ ಫಿಕ್ಸ್ ಆಗುವ ಸಾಧ್ಯತೆ ಇದೆ. ಜೂನ್ ನಂತರ ಹಳೆಯ ಸಂಬಂಧ ಮತ್ತೆ ಬಂದು ಮದುವೆಯಾಗಿ ಬದಲಾಗುವ ಸೂಚನೆಯೂ ಇದೆ. ಬಿಸ್ನೆಸ್ ಮಾಡ್ತಾ ಇರೋವರಿಗೆ 2026 ಪೊಟೆನ್ಷಿಯಲ್ ಇರುವ ವರ್ಷ. ಫೆಬ್ರವರಿಯಿಂದ ಏಪ್ರಿಲ್ ತನಕ ದೊಡ್ಡ ರಿಸ್ಕ್ ತೆಗೆದುಕೊಳ್ಳದೇ ಇರೋದು ಒಳ್ಳೆಯದು. ಅದಾದ ಮೇಲೆ ಹೊಸ ಪ್ರಾಡಕ್ಟ್, ಹೊಸ ಸರ್ವಿಸ್, ಹೊಸ ಕಸ್ಟಮರ್ಗಳ ಕಡೆ ಗಮನ ಕೊಡಬಹುದು. ಪಾರ್ಟ್ನರ್ಶಿಪ್, ಫಂಡಿಂಗ್, ಈಕ್ವಿಟಿ ಎಲ್ಲಕ್ಕೂ ಅವಕಾಶ ಇದೆ. ಒಂದು ವಿಷಯ ಮನಸ್ಸಲ್ಲಿ ಇಟ್ಕೊಳ್ಳಿ, ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ನಿಮ್ಮವೇ. ಯಾರೂ ನಿಮ್ಮನ್ನು ಲೈಟಾಗಿ ತೆಗೆದುಕೊಳ್ಳೋಕೆ ಅವಕಾಶ ಕೊಡಬೇಡಿ. ಕುಟುಂಬ ಜೀವನ ಒಟ್ಟಾರೆ ಚೆನ್ನಾಗೇ ಇರುತ್ತೆ. ಅಕ್ಟೋಬರ್ ನಂತರ ಸ್ವಲ್ಪ ಮಾತಿನ ಭಿನ್ನಾಭಿಪ್ರಾಯಗಳು ಬರಬಹುದು, ಆದರೆ ದೊಡ್ಡ ಜಗಳ ಅಲ್ಲ. ಮನೆ, ರಿನೋವೇಷನ್, ಟ್ರಾವೆಲ್ಗೆ ಖರ್ಚಾಗಬಹುದು. ಮಾಡಿರಿ, ಎಂಜಾಯ್ ಮಾಡಿ. ಅಕ್ಕ ತಮ್ಮಂದಿರಿಗೆ ಜಾಬ್ ಗ್ರೋತ್ ಮತ್ತು ಮದುವೆ ಯೋಗವೂ ಇದೆ. 2026ರಲ್ಲಿ ಜಾಗ್ರತೆ ಬೇಕಾದ ವಿಷಯಗಳು ಅಂದ್ರೆ ಹಠಾತ್ ಜಾಬ್ ಬದಲಾಯಿಸುವ ಆಸೆ, ಲವ್ ಲೈಫ್ನಲ್ಲಿ ಲಿಮಿಟ್ ಮೀರುವುದು, ಪ್ರಾಪರ್ಟಿ ಅಥವಾ ಗಾಡಿ ಡಾಕ್ಯುಮೆಂಟ್ಗಳನ್ನ ಲೈಟಾಗಿ ತೆಗೆದುಕೊಳ್ಳುವುದು ಮತ್ತು ಅನಗತ್ಯ ದೊಡ್ಡ ಖರ್ಚುಗಳು. ಒಟ್ಟಾರೆ ಹೇಳಬೇಕು ಅಂದ್ರೆ 2026 ಹಣ ಕೊಡೋ ವರ್ಷ, ಉಳಿತಾಯ ಕಲಿಸೋ ವರ್ಷ, ತಾಳ್ಮೆ ಕಲಿಸೋ ವರ್ಷ. ಜೀವನ ಯಾವಾಗಲೂ ಫಾಸ್ಟಾಗೇ ಹೋಗ್ಬೇಕು ಅಂತ ಏನೂ ಇಲ್ಲ. ಕೆಲವೊಮ್ಮೆ ನಿಧಾನವಾಗಿ ಜಾಣ್ಮೆಯಿಂದ ನಡೆದ್ರೆ ಅದೇ ದಾರಿ ನಮ್ಮನ್ನು ಮುಂದೆ ಕರೆದೊಯ್ಯುತ್ತೆ. ವೃಷಭ ರಾಶಿಯವರೇ, ನಿಮ್ಮ ಹೃದಯದ ಒಂದು ಆಸೆಯನ್ನ ಕಮೆಂಟ್ನಲ್ಲಿ ಬರೆಯಿರಿ. ಯೂನಿವರ್ಸ್ ನೋಡ್ತಿದೆ, ದೇವರು ನೋಡ್ತಿದ್ದಾರೆ. 2026ರಲ್ಲಿ ಅದು ನೆರವೇರುವಂತೆ ಆಗಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ASTRO RASHI ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.